ವಿಡಿಯೋಸ್ ಏನಾರ ಬಂದರೆ ಡಿಲೀಟ್ ಮಾಡಿ ಅಂತ ಹೇಳೋಕ್ಕೆ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡಿದ್ದೆ.
ಹ್ಞೂ
ಬಟ್ ಅದಾದಮೇಲೆ ಅವರು ಸ್ವಲ್ಪ ನಮ್ಮ ಹತ್ರ ಮಾತಾಡೋದು ಮಾತಾಡೋದು ಮಾತಾಡ್ತಾ ನಾವು ಆ ಟ್ರೋಲಿಂದನೇ ಹೋಗ್ಬಿಟ್ಟಿದ್ದೀನಿ ಸರ್ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ರು. ಅವಾಗಲಿಂದ ಎಷ್ಟು ಟ್ರೋಲ್ಗಳಾಗ್ಯಾವ, ಬೇಜಾನ್ ಆಗ್ಬಿಟ್ಟವು ಸರ್ ಪೇಜಸ್ಗಳು.
ಅದು ಅಲ್ಲಿ ಡ್ರಾ ಅವ್ರು ಸ್ಟಾಪ್ ಮಾಡಿದ್ರು, ಬಟ್ ಬೇರೆ ಅಪ್ಲೋಡ್ ಆಟೋಮೆಟಿಕ್ ವೈರಲ್ ಆಗ್ತಾ ಹೋಯ್ತು ಅದು.
ಬೇರೆಯವರು ಎತ್ಕೊಂಡ್ರು ಅಷ್ಟೇ, ಹೋಯ್ತದು.
ಮತ್ತು ಇನ್ನೊಂದು ನಾನು ಸ್ಪಷ್ಟನೆ ಕೇಳಿದ್ದೀನಿ ಏನಂದರೆ, ನಾನು ಕಮೆಂಟ್ ನನ್ನ ಕಮೆಂಟಲ್ಲೂ ಕೂಡ ನೋಡಿದ್ದೀನಿ, ನಿಮಗೆ ಬೇರೆ ಯಾರು ಈ ಈ ಟ್ರೋಲರ್ಗಳಾಗಿರ್ಬೋದು, ಕೆಲವು ಯೂಟ್ಯೂಬ್ಗಳು ಆಡಿಯೋಗಳು ಆಗ್ತಿರ್ಬೋದು, ಕೆಲವರು ನಿಮ್ಮ ತಂದೆ ಹೆಸರು ಸಂಪಾದನೆ ಮಾಡ್ತಾರೆ ಇದ್ದಾರೆ ಮಾಡ್ತಿದ್ದಾರೆ.
ಹ್ಞೂ
ಅಂಥವರೆಲ್ಲ ದುಡ್ಡುಗಳು ತಗೊಂಬಂದು ಚೀದವ್ರಿಗೆ ಕೊಟ್ಟಿದ್ದಾರೆ ಅಂತಲೂ ಹೇಳ್ತಾರೆ. ಅದು ನಿಜ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಬೇಜಾನ್ ಜನ ಹೇಳ್ತಾರೆ ಸರ್. ಅದೇ ಸರ್ ನಾವು ಹೇಳ್ತಾ ಇದ್ದೀವಿ
ನಾನು ಅದೊಂದು ಸ್ಪಷ್ಟನೆ ವಿಷಯಕ್ಕಾಗಿಯೇ ಹಾಸನದಲ್ಲಿ ಇಲ್ಲಿ ತನಕ ಬಂದಿದ್ದೀನಿ.
ಸರ್, ಅದೊಂದು ನಾನೇ ನಾನೇ ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ ಸರ್. ಹಂಗೆ ಕೊಟ್ಟಿರೋದು ಯಾರಾದರೂ ಒಬ್ಬರು ಬಂದ್ಬಿಟ್ಟು ತೋರಿಸ್ಕೊಡ್ಲಿ ಸರ್, ಮುಂದೆ ಬಂದ್ಬಿಟ್ಟು ಹಿಂಗೆ ತೋರಿಸ್ಕೊಡ್ಲಿ, ಅವ್ರು ಎಷ್ಟು ಕೊಟ್ಟರು ಡಬಲ್ ಕೊಡ್ತೀನಿ ಸರ್.
ಮುಂದೆ ಬನ್ನಿ, ಇದನ್ನು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಅವರು ನರಸಿಂಹರಾಜು ಬಳ್ಳಾಪುರ ಅವರ ಆಡಿಯೋಗಳು ಕೆಲವರು ಹಾಕ್ಕೊಂಡಿದ್ದಾರೆ, ದುಡ್ಡು ಮಾಡ್ತಿದ್ದಾರೆ. ಹಾಗೆ ದುಡ್ಡು ಮಾಡ್ಕೊಂಡ್ರೆ ಯಾರು ಮಾಡ್ಕೊಳ್ಳಿ, ಸೆಕೆಂಡ್ರಿ. ಅಕಸ್ಮಾತ್ ಯಾರು ಬಂದು ಚಿದೋರಿಗೆ ದುಡ್ಡು ಕೊಟ್ಟು ಅದೇ ದುಡ್ಡಿಂದ ಮನೆ ಕಟ್ಟಿದ್ದಾರೆ, ಜನಗಳು ಬಂದು ಯಾರು ದುಡ್ಡು ಕೊಟ್ಟಿದ್ದಾರೆ ಅಂತ ಯಾರಾದರೂ ಇದ್ದರೆ ದಯವಿಟ್ಟು ಅವ್ರ ಮನೆಗೆ ಬಂದ್ಬಿಟ್ಟು ನಾನು ಇಷ್ಟು ಕೊಟ್ಟಿದ್ನಲ್ಲಪ್ಪ ಅಂತ ಹೇಳಿ ಒಂದು ವೀಡಿಯೋ ಮಾಡಿಬಿಟ್ಟು ಅವ್ರ ಮುಖಾಂತರವಾಗಿ ನೀವು ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾಗಳು ಅಪ್ಲೋಡ್ ಮಾಡ್ಬಿಟ್ರಪ್ಪ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಅಪ್ಲೋಡ್ ಮಾಡಿ ಈಸಿಯಾಗಿ ನಮಗೆಲ್ಲ ಸಿಕ್ಬಿಡುತ್ತೆ, ರೀಚ್ ಆಗುತ್ತೆ.
ಮಾಡಿ.
ಅವಾಗ ನಾವು ಹೇಳ್ತೀವಿ ಚಿದೋರು ಸುಳ್ಳು ಹೇಳ್ಬಿಟ್ರಲ್ಲ ಅಂತ. ಯಾಕೆಂದರೆ ಒಬ್ಬರು ಕೂಡ ಒಂದು ನಯಾ ಪೈಸೆನೂ ಇವರು ಯಾರಿಂದ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇದರಲ್ಲಿ ಯಾರು ದುಡ್ಡು ಕೂಡ ಕೊಟ್ಟಿಲ್ಲ.
ಓಕೆ.
ಈಗ ಕೊಟ್ಟಿರೋ ಕಾರಣಕ್ಕೆ.